ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿನ ತಾವೆಲ್ಲ ಹೀಗೆ ಒಂದು ಕಾರ್ಯಕ್ರಮ ಯಶಸ್ವಿ ಮಟ್ಟದಲ್ಲಿ ನಡೆಸಿದ ಕಾರ್ಯಕ್ರಮದ ಬಗ್ಗೆ ತಾವು ಒಳ್ಳೆ ಪೋಸ್ಟ್ ಕೊಟ್ಟಿದ್ದಾರೆ. ಏನ್ ಅನಿಸ್ತಾ ಇದೆ ಹೇಳಿ ಸರ್?
ಇವತ್ತಿನ ದಿನ ಶುಭ ದಿನ. ಇವತ್ತು ಗಾಂಧಿ ಜಯಂತಿಯವರು ಜನ್ಮ ದಿನಾಚರಣೆ. ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ಮಹಾನ್ ನಾಯಕರಲ್ಲಿ ಅವರು ಒಬ್ಬರು. ಗಾಂಧೀಜಿಯವರನ್ನ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರನ್ನ ನೆನೆಸ್ಕೊಂಡು ನಾವು ಇವತ್ತಿನ ದಿನ ಕಾಂಗ್ರೆಸ್ ಕಚೇರಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿ, ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ವಿವಿಧ ಘಟಕಗಳ ಅಧ್ಯಕ್ಷರುಗಳೆಲ್ಲ ಸೇರಿ ನಾವಿಲ್ಲಿ ಚರ್ಚೆ ಮಾಡ್ತಿದ್ವಿ. ನಮ್ಮ ಸರ್ಕಾರ ಯಾವ ರೀತಿ ಯೋಜನೆಗಳನ್ನು ಕೊಟ್ಟಿದೆ, ಯಾವ ರೀತಿ ನಮ್ಮ ಸರ್ಕಾರ ಆಡಳಿತಕ್ಕೆ ಬಂದಾದ್ಮೇಲೆ ಏನೇನು ಕಾರ್ಯಕ್ರಮಗಳು ಕೊಟ್ಟಿದೆ. ಇವತ್ತು ಶುಭ ದಿನ, ವಿಜಯದಶಮಿ. ತಾಯಿ ಚಾಮುಂಡೇಶ್ವರಿಗೆ ನಮ್ಮ ಸರ್ಕಾರ ಬಂದ ತಕ್ಷಣ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ತಾಯಿಗೆ ಒಂದು ಮಾತು ಕೊಟ್ಟರು. ತಾಯೇ, ನಿನ್ನ ಆಶೀರ್ವಾದದಿಂದ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ಕೂಡ ನಾವು ಗೃಹಭಾಗ್ಯ ಅಂತ ಹೇಳಿ ಪ್ರತಿ ತಿಂಗಳು 2000 ಕೊಡ್ತಾ ಇದ್ದೀವಿ. ಮೊದಲನೇದಾಗಿ ನಿನ್ಗೆ ಕೊಡ್ತೀವಿ ತಾಯಿ ಅಂತ ಹೇಳಿ ಆ ದುಡ್ಡನ್ನ ಆ ತಾಯಿಯ ಹುಂಡಿಗೆ ಹಾಕೋದು. ಆ ತಾಯಿ ಕೊಟ್ಟಂತ ಭಾಷೆ ಏನಿತ್ತು ಅದನ್ನು ಇಲ್ಲಿವರೆಗೂ ಕೂಡ ಪ್ರಾಮಾಣಿಕವಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ನಡ್ಕೊಂಡು ಬಂದಿದೆ. ಇದಕ್ಕಿಂತ ಉದಾಹರಣೆ ಇನ್ನೇನು ಬೇಕು? ವಿರೋಧ ಪಕ್ಷಗಳು ಅಂತಂದ್ರೆ ಅವ್ರು ಏನ್ ತಿಳ್ಕೊಂಡ್ಬಿಟ್ಟಾರಂದ್ರೆ, ನೀನ್ ಏನ್ ಮಾತಾಡ್ತೀಯ ಅದಕ್ಕೆ ನಾನು ಉಲ್ಟಾ ಮಾತಾಡೋದು ವಿರೋಧ ಅಂತ ತಿಳ್ಕೊ, ವಿರೋಧ ಪಕ್ಷದ ಕೆಲಸ ಅಂತ ತಿಳ್ಕೊ. ವಿರೋಧ ಪಕ್ಷದ ಕೆಲಸ ಅದಲ್ಲ. ಬಹಳಷ್ಟು ಜನ ವಿರೋಧ ಪಕ್ಷಗಳ ಹಿಂದೆ ನಾಯಕರುಗಳಾಗಿದ್ರು. ರಾಮಕೃಷ್ಣ ಹೆಗಡೆ ಅವರು, ದೇವೇಗೌಡರು, ಯಡಿಯೂರಪ್ಪನವರು ಎಲ್ಲ ಕೂಡ. ಯಾವುದೇ ಒಂದು ವಿಚಾರ ಬಂದಾಗ ಆ ವಿಚಾರದಿಂದ, ಆ ವಿಷಯದಿಂದ ಜನರಿಗೆ ತೊಂದರೆ ಆಗ್ತದೆ ಅಂತಕ್ಕಂಥ ಮನವರಿಕೆ ಆದಾಗ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋ ರೀತಿಯಲ್ಲಿ ಶಾಸನ ಸಭೆಯಲ್ಲಿ ಕೂತು ಮಾತಾಡಿ, ಇದರಿಂದ ಸಮಸ್ಯೆ ಆಗುತ್ತೆ, ಇದನ್ನ ನೀವು ಬೇರೆ ರೀತಿ ಮಾರ್ಪಾಟ್ ಮಾಡಿ ಅಂತ ಹೇಳ್ತಾ ಇದ್ರು. ಅದು ವಿರೋಧ ಪಕ್ಷದ ಕೆಲಸ ಆಗಿತ್ತು. ಇವತ್ತು ಏನಾಗಿದೆ ವಿರೋಧ ಪಕ್ಷದ ಕೆಲಸ? ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸರ್ಕಾರ ಜನಪರ ಕೆಲಸ ಮಾಡಿದ ತಕ್ಷಣ ಅದಕ್ಕೇನೋ ಒಂದು ಕೌಂಟರ್ ಆಗಿ ವಿರೋಧವಾಗಿ ಮಾತನಾಡೋದು. ಇದು ನೋಡಿ 7 ಕೋಟಿ ಜನ ಕರ್ನಾಟಕದವರು ಅಸೂಯೆ ಪಡ್ತಾ ಇದ್ದಾರೆ, ಬೇಜಾರು ಮಾಡ್ಕೊಳ್ತಾ ಇದ್ದಾರೆ. ಒಬ್ಬ ವಿರೋಧ ಪಕ್ಷದ ಸ್ಥಾನದಲ್ಲಿರ್ತಕ್ಕಂಥ ಪಕ್ಷಗಳು ಜವಾಬ್ದಾರಿಯುತವಾಗಿ ನಡ್ಕೊಳ್ದೇನೆ ಸಿದ್ದರಾಮಯ್ಯನವರು ಆ ಅಂದ್ರೆ ಆ ಅಂದ್ರೆ ಇವರು ಹೂ ಅನ್ನೋದು. ಇದೇ ವಿರೋಧ ಪಕ್ಷದ ಕೆಲಸಗಳು.
ಅವರು ಏನೇ ವಿರೋಧ ಮಾಡಿದ್ರು, ಏನೇ ವಿರೋಧ ಪಕ್ಷದವರು ಟೀಕೆ ಮಾಡಿದ್ರು ಅದಕ್ಕೆ ಧೃತಿಗೆಡದೇನೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಮರ್ಥವಾಗಿ ಜನಪರ ಕಲ್ಯಾಣ ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ದಾರೆ. ಇದಕ್ಕೆ ನಾವು ಏನು 7 ಕೋಟಿ ಜನಾಂಗ ನಮ್ಮ ಕರ್ನಾಟಕದಲ್ಲಿ ಇದೆ, ಎಲ್ಲಾ ಸಮುದಾಯಗಳನ್ನು ಕೂಡ ಒಟ್ಟಿಗೆ ತಗೊಂಡು ಹೋಗ್ತಾ ಇರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಇರೋದಕ್ಕೆ ನಮಗೆ ಸಂತೋಷ ಆಗ್ತಾ ಇದೆ.
ಸರ್, ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳಷ್ಟು ವರ್ಷಗಳಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಬಂದಿರೋರಿಗೆ ಒಂದು 39 ನಿಗಮ ಮಂಡಳಿಗಳಲ್ಲಿ ಅಧ್ಯಕ್ಷ ಸ್ಥಾನ, ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನಿದೆ ಸರ್?
ಪಕ್ಷದಲ್ಲಿ ಪ್ರಾಮಾಣಿಕವಾಗಿ ಪಕ್ಷಕ್ಕೆ ದುಡಿದಂತ ಕಾರ್ಯಕರ್ತರನ್ನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸುರ್ಜೇವಾಲಾ ಅವರು ನೋಡಿ ಅವರ ಸಾಮರ್ಥ್ಯಕ್ಕೆ ತಕ್ಕನಂತೆ ಅವರುಗಳಿಗೆ ಅವಕಾಶಗಳನ್ನು ಮಾಡಿಕೊಟ್ಟಿದ್ದಾರೆ.
ಸರ್, ತಾವು ಹಿರಿಯರಿಲ್ಲ, ಮೋಸ್ಟ್ ಆಫ್ ಸೀನಿಯರ್ ಇದ್ದೀರಾ ಕನ್ನಡ ಪಕ್ಷದಲ್ಲಿ. ಸರ್, ಈ ಒಂದು 5 ಗ್ಯಾರಂಟಿ ಬಗ್ಗೆ ತಮ್ಮ ಮನಸ್ಸಿನ ಅಭಿಪ್ರಾಯ ಏನಿದೆ ಸರ್?
ಈಗ ತಾನೇ ಹೇಳಿದೆ ನಾನು, ನಾವು ತಾಯಿ ಚಾಮುಂಡೇಶ್ವರಿ ದೇವಿಗೆ ಮಾತು ಕೊಟ್ಟಿದ್ದೀವಿ. ಗೃಹಭಾಗ್ಯದ 2,000 ರೂಪಾಯಿ ಹಣನ ಆ ತಾಯಿ ಹುಂಡಿಗೆ ಹಾಕಿ ನಾವು ಪ್ರತಿ ಹೆಣ್ಣು, ಕರ್ನಾಟಕದ ಪ್ರತಿಯೊಂದು ಹೆಣ್ಣು ಮಗಳಿಗೂ ನಾವು ಆ ದುಡ್ಡನ್ನು ಕೊಡ್ತೇವೆ ಅಂತ ಹೇಳಿ ಅದರಂತ ನಾವು ನಡ್ಕೊಂಡ್ ಬರ್ತಾ ಇದೀವಿ ಇವತ್ತಿನವರೆಗೂ. ನಾವೇನು 5 ಯೋಜನೆಗಳು ಕೊಟ್ಟಿದ್ದೇವೆ, ಆ ಯೋಜನೆಗಳನ್ನ ಕೂಡ ನಾವು ಪ್ರಾಮಾಣಿಕವಾಗಿ ಅನುಷ್ಠಾನ ಮಾಡ್ತಾ ಇದ್ದೀವಿ. ಈಗ ತಾನೇ ನಮ್ಮ ಸ್ನೇಹಿತರು ಒಂದು ಮಾತು ಹೇಳಿದ್ರು, ಈ ದಸರಾ ಸಂದರ್ಭದಲ್ಲಿ ಮತ್ತು ದೀಪಾವಳಿ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಜನ ಏನ್ ಮಾಡ್ತಾರೆ ಅಂತಂದ್ರೆ ಏನಾದ್ರೂ ಒಂದು ವಸ್ತುನ ಖರೀದಿ ಮಾಡಬೇಕು ನೆನಪಿಗೋಸ್ಕರ ಅಂತ ಹೇಳ್ತಾ ಇದ್ರು, ಮಾಡ್ಕೊಳ್ತಾ ಇದ್ರು. ಇವತ್ತು ಗ್ಯಾರಂಟಿ ಹಣದಲ್ಲಿ ಹೆಣ್ಣು ಮಕ್ಕಳು ಆ ಹಣನ ಕೂಡಿಟ್ಟು ಮನೆಗೆ ಒಂದು ವಸ್ತು ತಗೊಳ್ತಾರೆ ಅಂತಂದ್ರೆ ಎಷ್ಟು ಗರ್ವದ ವಿಚಾರ. ಇದಕ್ಕಿಂತ ಬೇಕಾ ನೋಡಿ, ಹೆಣ್ಣು ಮನೆಯಲ್ಲಿ ಸಂತೋಷವಾಗಿದ್ರೇನೆ ಆ ಕುಟುಂಬ ಸಂತೋಷವಾಗಿ. ಎಲ್ಲಿ ಹೆಣ್ಣು ನೊಂದ್ಕೊಳ್ತಾಳೆ ಆ ಮನೆಯಲ್ಲಿ ದುಃಖ ಮಡುಗಟ್ಟಿರುತ್ತೆ. ಇವತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳ ಮನಸ್ಸಲ್ಲಿ ನಾವು ಸಂತೋಷವನ್ನು ತುಂಬಿದೆ ಕಾಂಗ್ರೆಸ್ ಪಕ್ಷ. ಕರ್ನಾಟಕದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳ ಮನಸ್ಸನ್ನ ಗೆದ್ದಿದ್ದೀವಿ ನಾವು. ಇವತ್ತು ನಾವು ರಾಜ್ಯಾದ್ಯಂತ ಎಲ್ಲಿ ಹೋದ್ರು ಕೂಡ ಪ್ರತಿಯೊಂದು ಹೆಣ್ಣು ಮಗು ಹೇಳುತ್ತೆ, ಅಣ್ಣ ನಾನು ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗ್ತಿದ್ದೆ, ನನಗೆ ತಿಂಗಳಿಗೆ 4,000ರಿಂದ 5,000 ರೂಪಾಯಿ ಬಸ್ ಚಾರ್ಜ್ ಆಗ್ತಾ ಇತ್ತು, ಆ ದುಡ್ಡು ನನಗೆ ಉಳಿತು, ಅದರಿಂದ ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅಥವಾ ನಮ್ಮ ಅತ್ತೆ ಮಾವನ ಆರೋಗ್ಯದ ಮೆಡಿಸಿನ್ಸ್ಗೋಸ್ಕರ ಎಲ್ಲ ಕೂಡ ಅದನ್ನು ಯೂಸ್ ಮಾಡ್ತಾ ಇದ್ದೇನೆ, ಇದರಿಂದ ನನಗೆ ಬಹಳ ಉಪಯೋಗ ಆಗಿದೆ ಅಂತಾರೆ. ಕೆಲವು ಜನರಿಗೆ ಅದು ಅವಶ್ಯಕತೆ ಇಲ್ಲದೆ ಹೇಳ್ತಾರೆ, ಏನೋ ದುಡ್ಡು ಬಂದ್ಬಿಡುತ್ತೆ, ಏನ್ ಬಸ್ ಫ್ರೀ ಕೊಟ್ರಿ ಸೋಂಬೇರಿ ಮಾಡ್ತೀರಿ ಅಂತ. ರೀ, ಜನಸಾಮಾನ್ಯರು ಕಡುಬಡವರು ಸ್ಥಿತಿಗತಿನ ನೋಡಿ ನೀವು ಹೈಫೈ ಆಗಿ ಮನೇಲಿ ಕೂತ್ಕೊಂಡು ಎಸಿಯಲ್ಲಿ ಕೂತಿರೋರು 2000 ಬೇಕಾಗಿಲ್ಲ ರೀ, ಫ್ರೀ ಬಸ್ ಬೇಕಾಗಿಲ್ಲ ರೀ. ಅವ್ರು ಮಾತಾಡ್ತಾರೆ ಏನೋ ಏನಕ್ಕೆ ಬೇಕು ಈ ಫ್ರೀ ಅಂತ. ಅದೇ ಬನ್ನಿ ಬೀದಿಯಲ್ಲಿ ರಸ್ತೆ ಬದಿಯಲ್ಲಿ ನಿಂತ್ಕೊಂಡು ತರಕಾರಿ ಮಾರ್ತಾ ಇರ್ತಾಳೆ ಒಂದ್ ತಾಯಿ. ತರಕಾರಿ ಮಾಡಿ ಸಂಜೆಗೆ 1000 ರೂಪಾಯಿ ಸಂಪಾದನೆ ಮಾಡ್ಕೊಂಡು ಮನೆಗೆ ಹೋಗ್ತಾಳೆ ಆ ತಾಯಿ. ಆ ತಾಯಿ ಹತ್ರ ಬಂದು ಕೇಳಿ, ಈ ಯೋಜನೆ ನಿನ್ಗೆ ಉಪಯೋಗನ ಉಪಯೋಗ ಇಲ್ವಾ ಅಂತ. ಆ ತಾಯಿ ನಿಮ್ಗೆ ಹೇಳ್ತಾಳೆ. ಎಸಿಯಲ್ಲಿ ಕೂತ್ಕೊಂಡಿರ್ತಕ್ಕಂಥ ಅವ್ರಿಗೆ ಹೇಳಿದ್ರೆ ಏನ್ ಗೊತ್ತಾಗುತ್ತೆ ಅವ್ರಿಗೆ ಅದ್ರ ಬೆಲೆ? Nation waste. ಈ ದೇಶದಲ್ಲಿ 80%ರಷ್ಟು ಬಡವರಿದ್ದಾರೆ ರೀ, 20ರಷ್ಟು ಮಾತ್ರನೇ ಸಾಹುಕಾರರು. 80% ಇರ್ತಕ್ಕಂಥ ಜನರಿಗೆ ಏನ್ ಬೇಕು ಅಂತಕ್ಕಂಥದ್ದು ಚಿಂತನೆ ಮಾಡ್ತಕ್ಕಂಥದ್ದು ಬರೀ ಕಾಂಗ್ರೆಸ್ ಪಕ್ಷ ಒಂದೇ. ಸ್ವತಂತ್ರ ಬಂದಾಗ್ಲಿಂದ ಹಿಡಿದು ಇಲ್ಲಿನವರೆಗೂ ಕೂಡ ಯಾವ್ದಾದ್ರೂ ಚಿಂತನೆ ಮಾಡೋದು ಅಂತಂದ್ರೆ ಕಾಂಗ್ರೆಸ್ ಪಕ್ಷನೇ. ಇವತ್ತೊಂದು ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ. ಇವತ್ತು ಬಂಗಾರದ ಬೆಲೆ ಎಲ್ಲಿದೆ? ಒಂದು ಬಂಗಾರದ ಬೆಲೆ ಒಂದು ಗ್ರಾಮು 12,000 ರೂಪಾಯಿ. ಒಬ್ಬ ಬಡವ ಹೆಣ್ಣು, ಒಂದು ಹೆಣ್ಣು ಮಗು ಒಂದು ಮೂಗ್ಬೊಟ್ಟು ಇಟ್ಕೊಳ್ಳೋದಕ್ಕೆ ಇವತ್ತು ಆಗ್ತಾ ಇಲ್ಲ. ಇದಕ್ಕೆ ಯಾರು ಕಾರಣ? ಕೇಂದ್ರ ಸರ್ಕಾರದ ನಾಯಕತ್ವ ವಹಿಸಿರ್ತಕ್ಕಂಥ ಮೋದಿಯವರ ಜವಾಬ್ದಾರಿ. ಇವತ್ತು ಬೀದಿಯಲ್ಲಿ ನಾವು ಹೋಟೆಲ್ ಅಲ್ಲಿ ಒಂದು ಕಾಫಿ ಕುಡಿತಾ ಇದ್ದೀವಿ. 5 ರೂಪಾಯಿ ಇತ್ತು, 8 ರೂಪಾಯಿ ಇತ್ತು, 10 ರೂಪಾಯಿ ಇತ್ತು, 12 ರೂಪಾಯಿ ಇತ್ತು, 15 ರೂಪಾಯಿ ಇತ್ತು. ಇವತ್ತು ಮತ್ತೆ 16 ರೂಪಾಯಿ ಸಿಲಿಂಡರ್ನ ರೈಸ್ ಮಾಡಿದ್ದಾರೆ. ಮತ್ತೆ ಎಲ್ಲಿ ಹೋಗುತ್ತೆ? ಇವತ್ತು ನಾವು ಮತ್ತೆ ಹೋಗಿದ್ವಿ ಒಂದು ಹೋಟೆಲ್ ಕಾಫಿ ಕುಡಿಬೇಕಾದ್ರೆ ಈಗ 25 ರೂಪಾಯಿ ಕೊಡ್ಬೇಕು. ಕಾಮನ್ ಮ್ಯಾನ್ ಕುಡಿತಕ್ಕಂಥ ಟೀ ಕಾಫಿ, ಸಾಹುಕಾರರು ಕುಡಿತಕ್ಕಂಥದ್ದಲ್ಲ. ಒಬ್ಬ ಕಾಮನ್ ಮ್ಯಾನ್ ಒಂದು ರಸ್ತೆ ಬದಿಯಲ್ಲಿ ಒಂದು ಟೀ ಕುಡಿಬೇಕಾದ್ರೆ ಇಷ್ಟು ದಿವಸ 10 ರೂಪಾಯಿ ಕೊಡ್ತಾ ಇದ್ದ, ಈಗ 15 ರೂಪಾಯಿ ಕೊಡ್ಬೇಕು ಅವನು. ಸಿಲಿಂಡರ್ ಬೆಲೆ ರೈಸ್ ಮಾಡ್ಬಿಟ್ರಿ ನೀವು. ಇದ್ರ ಬಗ್ಗೆ ಯಾರು ಮಾತಾಡಲ್ಲ. ಎಲ್ಲಿದ್ದಾರೆ ವಿಜೇಂದ್ರ? ಎಲ್ಲಿದ್ದಾರೆ ಆರ್ ಅಶೋಕ್? ಎಲ್ಲಿದ್ದಾರೆ ನಾರಾಯಣ ಸ್ವಾಮಿ? ಮಾತಾಡಿದ್ರಿ. ಈಗ ನಿಮ್ಗೆ ಸರ್ಕಾರ ವಾಣಿಜ್ಯ ಸಿಲಿಂಡರ್ನ ರೈಸ್ ಮಾಡಿದ್ಯಲ್ಲ, ಮಾತಾಡಿಪ್ಪ. ಈಗ ನಿಮ್ ಮಾತಾಡೋಕ್ ಧೈರ್ಯ ಇಲ್ಲ. GSTನ ಲೂಟಿ ಮಾಡಿ ಕಡಿಮೆ ಮಾಡಿದ ತಕ್ಷಣ ಬೊಬ್ಬೆ ಹೊಡೆದು ರೋಡಲ್ಲಿ ಕುಣಿದ್ಬಿಟ್ರಿ. ಇದೆಲ್ಲ ಪ್ರಶ್ನೆಗಳು ದೇಶದ ಮುಂದೆ ಇದೆ. Thank you.
Okay sir, thank you. Okay.
Next ಒಳ್ಳೇದಾಗಲಿ. ನಾನು ಅವತ್ತು 60 ಹಾಕೋಣ ಅಂದಿದ್ದೆ, ಅವತ್ತು ಫುಲ್ ಬ್ಯುಸಿ ಇರ್ತಾರೆ ಅಂತ ಹೇಳಿ ಒಳ್ಳೇದಾಗಲಿ. ಓ ನೈಸ್. ಶುಭವಾಗಲಿ.
Sir, sir, one minute, one minute sir, please.
ಪೌರ ಕಾರ್ಮಿಕರಿಗೆ, ಜನಾಂಗಕ್ಕೆ, ಆ ಜನಾಂಗ ಬೀದಿ ವ್ಯಾಪಾರ ಜನ ಅಣ್ಣ ತಮ್ಮದಿರಿದ್ದಂಗೆ ಇವರು. ಇವ್ರು ಗಲೀಜು.